ರಾಜ್ಯಕ್ಕೆ SSLC ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಗಳಿಸಿರುವಂತಹ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ವಿದ್ಯಾರ್ಥಿನಿ ಅಂಕಿತಾ ಅವರು ನಮ್ಮ ಜೊತೆಗಿದ್ದಾರೆ. ಇಡೀ ಗ್ರಾಮವೇ ಹರ್ಷದಲ್ಲಿ ಮುಳುಗಿರುವಂಥದ್ದು. ತಮ್ಮ ಗ್ರಾಮದ ವಿದ್ಯಾರ್ಥಿನಿ ಅಂಕಿತಾ ಉತ್ತಮ ಸಾಧನೆಯನ್ನು ಮಾಡೋದ್ರಿಂದ ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ ವಿದ್ಯಾರ್ಥಿನಿ ಅಂಕಿತಾ ಅವರಿದ್ದಾರೆ. ಅವ್ರು ಏನು ಹೇಳ್ತಾರೆ, ಏನು ಮಾತನಾಡ್ತಾರೆ ನೋಡೋಣ. ಅಮ್ಮ, ಹೆಂಗೆ ಅನ್ಸುತ್ತೆ ಪುಟ್ಟಿ?
ಮೊದಲನೇದಾಗಿ ತುಂಬ ಖುಷಿ ಆಯಿತು ಸರ್. ನನಗೆ ಮಾತ್ರ ಅಲ್ಲ, ನಮ್ಮೆಲ್ಲ ಪೇರೆಂಟ್ಸ್ಗೆ, ಎಲ್ಲ ಟೀಚರ್ಸ್ಗೂ ಕೂಡ ತುಂಬ ಖುಷಿ ಆಯಿತು ಸರ್. ನನಗಿಂತ ಜಾಸ್ತಿ ನಮ್ಮ ಟೀಚರ್ಸ್ಗೆ ಖುಷಿ ಆಗಿದೆ ಸರ್.
ಅಮ್ಮ, ಯಾವ ರೀತಿ ಪ್ರಿಪ್ರೇಷನ್ ಇತ್ತು? SSLC exam ಆದ್ಮೇಲೆ ಕೆಲವರು ಹೆದರ್ತಾರೆ, ನಿನ್ಗೆ ಯಾವ ರೀತಿ ಪ್ರೋತ್ಸಾಹ ಸಿಕ್ತು ಪೋಷಕರಿಂದ, ಟೀಚರ್ಸಿಂದ?
ಪೋಷಕರಿಂದ, ಟೀಚರ್ಸಿಂದ ತುಂಬಾ ಪ್ರೋತ್ಸಾಹ ಸಿಕ್ತು ಸರ್. ಯಾರು ಕೂಡ ಯಾವುದ್ರಲ್ಲೂ ಏನಕ್ಕೂ ಕಡಿಮೆ ಮಾಡಲಿಲ್ಲ ಸರ್. ಅವರ ಒಂದು ಸಪೋರ್ಟಿಂದಾನೇ ಈ ದಿನ ಇದೊಂದು ಸಾಧನೆ ಆಗೋದಕ್ಕೆ ಕಾರಣ ಆಯಿತು ಸರ್. ನಮ್ಮ ಟೀಚರ್ಸ್ ಇಲ್ಲ, ನಮ್ಮ ಪೇರೆಂಟ್ಸ್ ಇಲ್ಲ ಅಂದರೆ ನಾನು ಏನೂ ಇಲ್ಲ ಸರ್.
ಈಗ ತಂದೆ ತಾಯಿ ಏನು ಮಾಡ್ತಾರೆ, ಅವ್ರ ಪ್ರೋತ್ಸಾಹ ಹೆಂಗಿತ್ತು, ಟೀಚರ್ಸು ಏನು ಗೈಡ್ ಮಾಡ್ತಿದ್ರು ಓದಲಿಕ್ಕೆ? ಯಾವ ರೀತಿ?
ತಂದೆ ತಾಯಿ ಬಂದ್ಬಿಟ್ಟು ಕೃಷಿಕರ ಕುಟುಂಬ ಅಂತ ಅಂದರೆ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ ಅಂತ ಕೆಲವೊಂದಿಷ್ಟು ಜನ ತುಂಬ ತಪ್ಪಾಗಿ ತಿಳ್ಕೊಂಡಿರ್ತಾರೆ. ಸಣ್ಣ ಊರಲ್ಲಿದ್ದೀವಿ, ತುಂಬ ಚಿಕ್ಕ ಫ್ಯಾಮಿಲಿ ನಮ್ಮದು, ಚಿಕ್ಕ ಮನೆ ಇದೆ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರೋದು, ಏನೂ ಆಗಲ್ಲ ಅಂತ ಕೂಡ ತುಂಬ ಜನ ಅಂದ್ಕೊಳ್ತಾರೆ. ಆದರೆ ಅದು ತಪ್ಪು. ನಾವು ಹೇಗೆ ಓದ್ತೀವಿ, ನಮ್ಮ ಪರಿಶ್ರಮ ಯಾವ ಯಾವ ರೀತಿ ಇರುತ್ತೆ, ನಮ್ಮ ಟೀಚರ್ಸ್ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಶಾಲೆಯಲ್ಲಿ ನಾನು ಹಾಸ್ಟೆಲಲ್ಲಿ ಓದಿರೋದ್ರಿಂದ ನನಗೆ ಟೀಚರ್ ಸಪೋರ್ಟ್ ತುಂಬ ಇತ್ತು. ಯಾಕಂದರೆ 24x7 ಅಲ್ಲೇ ಇರೋದ್ರಿಂದ ಟೀಚರ್ಸ್ ತುಂಬಾ ಸಪೋರ್ಟಿವ್ ಆಗಿದ್ದರು. ಏನೇ ಕೇಳಿದ್ರು, ಯಾವಾಗಲೇ ಯಾವುದೇ ಸಹಾಯ ಕೇಳಿದ್ರು ಎಲ್ಲದಕ್ಕೂ ಸರಿ ಅಂತ ಹೇಳಿ ಪ್ರೋತ್ಸಾಹ ಕೊಡ್ತಿದ್ರು ಸರ್.
ಅವೇ ಮುಂದಿನ ಕನಸು ಏನವ ನಿಂದು?
IAS officer sir.
ಕನಸು ಇದನ್ನೇ ಆಗ್ಬೇಕಂತ ಯಾಕೆ ತಲೆಯಲ್ಲಿ ತೊಗೊಂಡಿದ್ದು, ಏನು ಏನು
ಸರ್, ಯಾಕಂದರೆ ನನ್ನ ಒಂದು ನಾಲೆಜನ್ನು ನಾನು ಸೋಷಿಯಲ್ ಇಂಪ್ರೂವ್ಮೆಂಟ್ಗೋಸ್ಕರ ಎಲ್ಲಾದರೂ ಯುಟಿಲೈಸ್ ಮಾಡ್ಕೋಬೋದು ಅಂತ ಅಂದರೆ ಅದು ಸಿವಿಲ್ ಸರ್ವೆಂಟ್ ಆಗಿ ಸಿವಿಲ್ ಸರ್ವಿಸಸ್ ಫೀಲ್ಡಲ್ಲಿ ಹೋಗಿ ನನ್ನ ಒಂದು ನಾಲೆಜನ್ನು ನಾನು ಯೂಸ್ ಮಾಡ್ಕೊಳ್ಬೋದು ಅಂತ ಅನಿಸಿರೋದ್ರಿಂದ ನಾನು IAS ಆಫೀಸರನ್ನು ಚೂಸ್ ಮಾಡ್ಕೊ.
ಅಮ್ಮ, ಕೊನೆಯದಾಗಿ ಮತ್ತೆ ಇನ್ನು ಎಕ್ಸಾಮ್ ಬರೋರು ಇರ್ತಾರೆ, SSLC exam, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಮೊದಲನೇದಾಗಿ ಇವತ್ತು ಯಾರಾದರೂ ಜಾಸ್ತಿ ಅಂಕ ತೊಗೊಂಡಿದ್ದವ್ರಿಗೆಲ್ರಿಗೂ ಅಭಿನಂದನೆಗಳು, ಇಲ್ಲ ಅಂತಲ್ಲ. ಕಡಿಮೆ ಅಂಕ ತೊಗೊಂಡ್ರೂ ಕೂಡ ಏನು ಪರವಾಗಿಲ್ಲ, ಮುಂದೆ ಜೀವನ ನಮಗೋಸ್ಕರ ತುಂಬ ಕಾತುರದಿಂದ ಕಾಯ್ತಾ ಇದೆ ನಮ್ಮ ಜೀವನ ನಮಗೋಸ್ಕರ.
ಎಕ್ಸಾಮ್ ಬಗ್ಗೆ ಭಯ ಪಟ್ಕೊಳ್ಳೋರ ಬಗ್ಗೆ,
ಎಕ್ಸಾಮ್ ಬಗ್ಗೆ ಭಯ ಖಂಡಿತ ಬೇಡ, ಅಷ್ಟೇನು ಇದನ್ನಿಲ್ಲ. ಪರೀಕ್ಷೆ ಅಂದರೆ ಮೊದಲೇ ಭಯ ಬೇಡವೇ ಬೇಡ. ಯಾಕಂದರೆ ಪರೀಕ್ಷೆ ಒಂದು ಆಟ ಇದ್ದ ಹಾಗೆ, ಅದನ್ನು ಸುಮ್ಮನೆ ಆಟ ಥರ ಆಟ ಆಡಿ, ಆದರೆ ಅದರ ಒಂದು ಕಾನ್ಷಿಯಸ್ನೆಸ್ ನಮ್ಮ ಹತ್ರ ಇರಬೇಕು. ಇದನ್ನು ಮಾಡಬೇಕು ಅನ್ನೋ ಹಾಗಿದ್ರೆ ಇದಕ್ಕೆ ಏನು ಪ್ರಿಪ್ರೇಷನ್ ಇರಬೇಕು, ಅದರ ಒಂದು ನಾಲೆಜ್ ನಮ್ಮ ಹತ್ರ ಇದ್ದರೆ ಸಾಕು. ಭಯ ಬೇಡ, ಭಯಕ್ಕೆ ಯಾವುದೇ ಅವಕಾಶನೇ ಇಲ್ಲ. ಅಷ್ಟೊಂದು ಏನು ಡಿಫಿಕಲ್ಟು ಆ ರೀತಿ ಏನೂ ಅನಿಸಿಲ್ಲ ನನಗೆ. ಸೊ ಈಸಿ ಇರುತ್ತೆ, ಅಷ್ಟೇನು ಡಿಫಿಕಲ್ಟಿ ಇರಲ್ಲ, ಭಯ ಬೇಡ. ಹಾಗೆ ಒಂದು ವೇಳೆ ಇನ್ನೂ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆಯೋರಿಗೆ ಚೆನ್ನಾಗಿ ಪ್ರಿಪೇರ್ ಮಾಡಿ ಖುಷಿಯಿಂದ ಎಕ್ಸಾಮ್ ಬರೀರಿ, ಭಯ ಬೇಡ ಅಂತ ಹೇಳ್ತಾ.
ಕೊನೆಯದಾಗಿ ನಿನ್ನ ಒಂದು ಸಾಧನೆ ಇಡೀ ಗ್ರಾಮಕ್ಕೇ ಹಬ್ಬದ ವಾತಾವರಣ ನಿರ್ಮಾಣ ಮಾಡಿದೆ.
ಹೌದು ಸರ್, ಹೌದು ಸರ್, ಹೌದು ಹೌದು.
ಗ್ರಾಮದಾಗೆಲ್ಲರ ಕಾಕ ಮಾಮ ಎಲ್ಲರೂ ಆಜುಬಾಜು ಮಾಡೋರು ಭಾರಿ ಖುಷಿ ಇದ್ದಾರೆ, ಅವರಿಗೆಲ್ಲ ಏನು ಹೇಳ್ತೀಯ ಮಾಡಿ?
ಅವರೆಲ್ಲ ನಮ್ಮನ್ನು ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದು ಸರ್. ನನ್ನ ಖುಷಿಯನ್ನು ಅವ್ರ ಖುಷಿ ಅಂತ ಸಂಭ್ರಮಿಸ್ತಾ ಇರೋದು ಇಡೀ ಗ್ರಾಮಕ್ಕೆ ಖುಷಿಯಾಗಿದೆ, ಇಲ್ಲ ಅಂತ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಒಂದು ಪುಟ್ಟ ಗ್ರಾಮ ಪರಿಚಯ ಆಗಿರೋದು ತುಂಬ ಖುಷಿ ಆಯಿತು.
ನಿರಂತರ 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 ಪರಿಶ್ರಮದಿಂದ ಏನು ಬೇಕಾದರೂ ಸಾಧನೆಯನ್ನು ಮಾಡಬಹುದು ಎನ್ನುವುದು ವಿದ್ಯಾರ್ಥಿನಿ ಅಂಕಿತಾ ಅವರ ಮಾತು. ಬಾಗಲಕೋಟೆಯಿಂದ ಕ್ಯಾಮ್ರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, BTV.